ಮಳೆ ಇದ್ದಂಗಿಲ್ಲ. ಚೆನ್ನಾಗಿದೆ ಮಗಳೇ.
ಏ ಮುಂದೆ ಮಾಡ
ಬನ್ನಿ.
ಏ ಏ ಪೊಲೀಸರು ಒಲಿ ಏ ಪೊಲೀಸರ್.
ಬಾ ಮಗಳೇ. ತಗೊಂತಾರೆ, ಈಗ ತಗೊಂತಾರೆ ನಿಮ್ಮ ಅಕೌಂಟ್. ನಿಮ್ಮ ಅಕೌಂಟ್ ಇದೆಯಾ? ಓಪನ್ ಮಾಡಿದ್ರೆ ಆ ಅಕೌಂಟಿಗೆ ಆಟೋಮೆಟಿಕ್ಲಿ ದುಡ್ಡು ಬಂದ್ಬಿಡ್ತದೆ. ಈಗ ಇನ್ನೊಂದು ಹತ್ತು ಲಕ್ಷ ರೂಪಾಯಿ ನಾನು ಗೋಯಪ್ಪ ಸರ್ ಕಡೆಯಿಂದ ಐದೈದು ಲಕ್ಷ ಹಾಕಿ ನಾವು ಇಬ್ಬರು ವೈಯಕ್ತಿಕವಾಗಿ, ಏನಕ್ಕಂದ್ರೆ ಕಾರ್ತಿಕ್ ಅವರು ಪಾಪ ರೈತರಿಗೋಸ್ಕರ ಹೋರಾಟ ಮಾಡಿದ್ದಕ್ಕೆ, ನಮ್ಮ ಜೊತೆ ಇದ್ದಿದ್ದ ಕಾರಣಕ್ಕೆ, ಬಡವ್ರ ಜೊತೆ ಇದ್ದಿದ್ದ ಕಾರಣಕ್ಕೆ, ಆ ಮಗಳ ಹೆಸರು ನಮ್ದು ಒಂದೇ ಬೇಡಿಕೆ.
ಅಣ್ಣ ಅಣ್ಣ ಮೊಬೈಲು
ಆ ಹತ್ತು ಲಕ್ಷನ ನೀವು ಐದು ಲಕ್ಷ ಏನಾರು ಮಾಡ್ಕೊಳ್ಳಿ, ಈ ಹತ್ತು ಲಕ್ಷನ ನೀವು ಈ ಮಗಳ ಹೆಸರಲ್ಲಿ ಡಿಪ ಈಗ ಹದಿಮೂರು ವರ್ಷ ಅವಳಿಗೆ, ಇನ್ನು ಇಪ್ಪತ್ತು ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷಕ್ಕೆ ಮಾಡಿದ್ ನಾವು.
ಬೈಜನ್ ಥೋಡ ಫೋಟೋ ಪೀಚೆ.
ನಾವು ಹನ್ನೆರಡು ಹನ್ನೆರಡು ವರ್ಷ ಆದ್ಮೇಲೆ ಏನಾಗ್ತದೆ, ಈ ಹತ್ತು ಲಕ್ಷನ ಇಪ್ಪತ್ತು ಲಕ್ಷ ಆಗಿರ್ತದೆ. ಅವ್ರ ಭವಿಷ್ಯಕ್ಕೆ ಒಳ್ಳೇದಾಗ್ತದೆ ನಮ್ಮ ಅಭಿಪ್ರಾಯ. ಫಿಕ್ಸೆಡ್ ಡಿಪಾಸಿಟ್ ಮಾಡಿ ಇಟ್ಬಿಡಿ ಆ ಮಗಳ ಹೆಸರಲ್ಲಿ, ಏನಿಗಂದ್ರೆ ಒಬ್ಬಳೇ ಮಗಳು ಇರೋದು, ಆ ಫಿಕ್ಸೆಡ್ ಡಿಪಾಸಿಟ್ ಮಾಡಿ ಇಟ್ಬಿಡಿ ಅಂತ ನಮ್ಮ ಅಭಿಪ್ರಾಯ.
ಎಜುಕೇಶನ್ ಒಂದೇ ಅವ್ರಿಗೆ ಬಹಳ ಆಸೆ ಇತ್ತು ಸರ್, ಒಳ್ಳೆ ಎಜುಕೇಶನ್ ಒಂದೇ ಕೊಡ್ಬೇಕು ಅನ್ನೋದು.
ಅವ್ಳಿಗೆ ಏನಿದ್ರು ಎಜುಕೇಶನ್ ಪರ್ಪಸ್ಗೆ ನನ್ಗೆ ಏನಾದ್ರು ಹೇಳಿ ನಾನು ಗೋಯಪ್ಪ ಸರ್ ಸಹಾಯ ಮಾಡ್ತೀನಿ.
ಅಣ್ಣ ಅಣ್ಣ ಮೊಬೈಲು
ಅವಳು ಓದೋವರೆಗೂ ಓದಿಸಿ ನಾವು. ಅವ್ರು ಏನಾರು ಹೇಳಿ ನಮ್ ಬಂದು ಹೇಳಪ್ಪ ನೀವು, ಅವಳ ಎಜುಕೇಷನ್ಗೆ ಫೀಸ್ಗೂ ಮತ್ತೊಂದು ಏನಾದರೂ ಎಲ್ಲ ರೈತರ ಮುಖಂಡರೆಲ್ಲ ನೋಡಪ್ಪ, ನಮ್ಮ ಜವಾಬ್ದಾರಿಯಪ್ಪ ಇದು, ನಂದು ಗೋಯಪ್ಪ ಸರ್ ಜವಾಬ್ದಾರಿ. ಅವಳ ಎಜುಕೇಷನ್ಗೆ ಏನು ಬೇಕು ನಾನು Goviyappa sir fifty fifty percent ಕೊಟ್ಟು ಮಾಡ್ತೀನಿ. ಏನಪ್ಪ ಇಬ್ರು ಸೇರಿ ಈ ಮಗಳದ್ದು ಎಜುಕೇಷನ್ದು ನಾವು ನೋಡ್ಕೊಳ್ತೀವಿ.
ಎಲ್ಲ ಕಟ್ಟಣ.
ಆಮೇಲೆ ಸ್ವಂತ ಮನೆ ಇಲ್ಲ ಬಾಡಿಗೆ ಮನೆ ಅಂತಾನು ಗೊತ್ತಾಯ್ತು.
ಅಣ್ಣ ಅಣ್ಣ ಡೌನ್ ಮಾಡು ಡೌನ್ ಮಾಡು ಡೌನ್ ಮಾಡು ಮೊಬೈಲು.
ನಾನು ನೋಡ್ತೀನಿ, ನಾನು ಹೌಸಿಂಗಲ್ಲಿ ಏನಾದ್ರು ಮಾಡಿ ಒಂದು ಸೈಡ್ ವ್ಯವಸ್ಥೆ ನೋಡಿ ಮಾಡ್ಕೊಡ್ತೀನಿ ನಾನು. ಹಾಂ, ಎಲ್ಲ ಒಂದು ಕಡೆ ನಮ್ ನೋಡ್ತೀವಿ, ಹೊಸಪೇಟೆ ಜಿಲ್ಲೆಯಲ್ಲಿ ಎಲ್ಲಿ ಮಾಡ್ತಾವ್ರು ಲೇಔಟ್ ನೋಡ್ಬಿಟ್ಟು ಒಂದು ಸೈಡ್ ವ್ಯವಸ್ಥೆ ನನ್ನ ಕಡೆಯಿಂದ ಇನ್ನೊಂದು ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ ನಾನು, ಒಂದು ಸೈಡ್ ಮಾಡ್ಕೊಡ್ತೀನಿ.
ಸಿದ್ದು
ಹಾಂ, ಖಂಡಿತ ಮಾಡಿ ಹೇಳಿದ್ದಾರೆ, ಇವ್ರು ಹೇಳಿದ್ದಾರೆ, ಎಮ್ ಎಲ್ ಎ ಸಾಹೇಬ್ರು ಹೇಳಿದ್ದಾರೆ.
ಸಿದ್ದು ಊಟ ಬರ್ತೀನಿ ಊಟ ಬರ್ತೀನಿ.
ಅಲ್ಬಾರ್ದು, ಚೆನ್ನಾಗಿರ್ಬೇಕು, ಹಾಂ, ಚೆನ್ನಾಗಿ ಓದ್ಬೇಕು ಮಗಳೇ. ಬಾಮ್ಮ ಬಾಮ್ಮ ತಾಯಿ, ಬನ್ನಿ ಬಾ ಬನ್ನಿ.
ಏ ಸಿದ್ದು
ಏ ಕಾರ್ತಿಕ್ ಫೋಟೋ ಕಾಣ್ತಾ ಇದೆಯಾ?
ಕಾಣ್ತಾ ಇಲ್ಲ ಸರ್.
ಬಂದು ಹೋಗ್ತೀನಿ ನಾನು, ಯಾವ ಯಾವ ಜಿಲ್ಲೆಗೆ ಬರ್ತೀನಿ ಬಂದು ಹೋಗ್ತೀನಿ.
ಏ ಸಿಗೋ ಅಣ್ಣ ಅಣ್ಣ ಹಿಂದಿದ್ರೆ ಸಣ್ಣ ಮನೆ
ಇಲ್ಲ, ನೀವೇನು ಚಿಂತೆ ಮಾಡ್ಬೋದು, ಬಾಸ್ ನಿಮ್ಮ ಮೇಲೇನು ಬಹಳ ಅಭಿಮಾನ ಸರ್, ಬಹಳ ಅಂದ್ರೆ ಅಷ್ಟಿಷ್ಟಿಲ್ಲ ನನಗೆ. ನಮ್ದು ಎಲ್ಲೋ ಗೊತ್ತಿಲ್ಲ ನೀವು, ಆಗ್ಲೂ ನನ್ನ ಮೇಲೆ ಕೋಪ ಬೇಜಾರು ಮಾಡ್ಕೊಂಡು ನನಗೆ ನಾನು ರೆಗ್ಯುಲರ್ ಹೋಟ್ಲಲ್ಲಿ ರೂಮ್ ಸಿಗ್ಲಿಲ್ಲ, ನಾನು ಆ ಹೋಟ್ಲಲ್ಲಿ ಉಳ್ಕೊಂಡಿದ್ದೆ. ಎಲ್ಲೋ ಇದು ಯಾವ್ದು ಇಲ್ಲ ಮಲ್ಲಿಗೆ ಯಾವ್ದೋ ಒಂದ್ಸತಿ ರೂಮ್ ಮಾಡ್ಕೊಟ್ರಿಲ್ಲ ಸರ್.
ಮಲ್ಲಿಗೆ ಮಲ್ಲಿಗೆ. Royal Orchard, Royal Orchard, Royal Orchard.
ಯಾವ ಹೋಟ್ಲದು?
Royal Orchid ಇನ್ನು ಮಲ್ಲಿಗೆ
ರಾಯಲ್ ಆರ್ಕೆಟ್ ರೆಗ್ಯುಲರ್ ರೀತಿ ಆಗ್ತೀನಿ ನಾನು.
ಕೃಷ್ಣ ಪ್ಯಾಲೇಸ್.
ಎಲ್ಲ ಮಲ್ಲಿಗೆ ಅಂತ ಮಾಡ್ರ. ಬೆಳಗ್ಗೆ ಬಂದ ನಿಮ್ಮ ಬಗ್ಗೆ ಹೇಳ್ದ ಪಾಪ, ಅಣ್ಣ ಬ ಹಂಗೆ ಅಣ್ಣ ಒಂದು ಇದು ಮಾಡ್ಕೊಂತಾರಣ್ಣ, ಬಹಳ ಒಳ್ಳೆಯವರಣ್ಣ ಹಂಗೆ ಹಿಂಗಂತ ಒಂದು ಹತ್ತು ನಿಮಿಷ ಬಂದು ಮಾತಾಡ್ತಾ ಮಾಡೋಂತ.
ಸ್ವಲ್ಪ ಸರಪ್ಪ.
ಪಾಪ ನಾವು ಎಲ್ಲೋದ್ರೂ ಬಂದ್ಬಿಡು ನಿಮ್ಮಪ್ಪ. ಚೆನ್ನಾಗಿ ಓದ್ ಮಗಳೇ. ಹಾ, ಇವ್ರ ಎಜುಕೇಶನ್ ನನ್ನ ಜವಾಬ್ದಾರಿ, ನಂದು ಸಾಹೇಬ್ರದ್ದು ಎಮ್ ಎಲ್ ಎ ಗೋಯಪ್ಪ ಸರ್ ಜವಾಬ್ದಾರಿ. ನಾನು ಮಾಡ್ತೀನಿ. ನಾನು ಇನ್ನೊಂದ್ಸತಿ ನಾನು ಬರ್ತೀನಿ ನಾನು. ಹಾ, ಆಯ್ತು, ನಾನೇ ಬರ್ತೀನಿ. ನಾನು ನಾನು ಗೋಯಪ್ಪಣ್ಣ ಯಾವ್ದು ಟೈಮ್ ಫ್ರೀ ಮಾಡ್ಕೊಂಡು ಬಂದೆ.
ಬೈಟ್ ನಾನು
ಅಣ್ಣ ಅಣ್ಣ ಓಕೆ, ಆಯ್ತು. ಆಯ್ತು, ಆಯ್ತು. ಬರಲ್ಲ ಮಗಳೇ, ಬಾ ಮಗಳೇ, ಬಾ ಮಗಳೇ, ಬಾ ಮಗಳೇ, ಬಾ ಮಗಳೇ. ಚೆನ್ನಾಗಿ ಓದ್ ಮಗಳೇ ನೀನು. ಹಾ, ನಾನು ಆವಾಗ ಬಂದು ಹೋಗ್ತೀನಿ. ಆಯ್ತು.
ಹಂಗ್ಯಾಕ್ ಮಾಡಿದಳ ನೀನು?
ಅವ್ರಿಗೆ zameer ಸರ್ ಅಂದ್ರೆ ಅಷ್ಟು ಪಂಚ ಪ್ರಾಣ ಇತ್ತು. ಅವರು ಇಲ್ಲಿ ನಮ್ಮ ಡಿಸ್ಟಿಕ್ಗೆ ಇನ್ಚಾರ್ಜ್ ಮಿನಿಸ್ಟರ್ ಆದ್ಮೇಲೆ ಅವ್ರ ಹತ್ರ ಕಲಿತು ರೈತರ ವಿಷಯಗಳೆಲ್ಲ ನಾವೆಲ್ಲ ಫೈಲ್ ತಗೊಂಡೋಗಿ ಎಲ್ಲ ಎಷ್ಟೋ ಕೆಲಸ ಮಾಡಿಸಿ ರೈತರಿಗೊಂದು ಒಳ್ಳೆ ಕೆಲಸ ಆಯ್ತು ಸರ್. ಆಮೇಲೆ ರೈ ಸಾರ್ ಹತ್ರ ಎನ್ ಆರ್ ಒಂದು ಫೈಲ್ ಇದ್ದವು ಸರ್, ಅವು ಎಲ್ಲ ಸಾರ್ ಮಾಡ್ಕೊಡ್ತೀವಿ ಅಂತೇಳಿ ಒಳ್ಳೆ ಇದು ಹೇಳಿ ಕಾರ್ತಿಕ್ ಮೇಲೆ ಬಹಳ ಜೀವನ ಇಟ್ಟಿದ್ರು. ಪ್ರತಿಯೊಂದು ವಿಷಯದಲ್ಲಿ ಕಾರ್ತಿಕ್ ಕೇಳಿ ತಾನು ಇಲ್ಲಿ ಬಂದ್ರೆ ಸಹ ಕಾಲ್ ತೆಗೆ ಇಂಟಿಮೇಷನ್ ಆಗ್ತಿತ್ತು. ಪ್ರತಿಯೊಂದಕ್ಕೂ ನಾವು ವೈಕುಂಠ ಆಗಲಿ ಅವ್ರು ಎಲ್ಲಿದ್ರೆ ಅಲ್ಲಿ ಬೆಳಿಗ್ಗೆ ಹೋಗಿ ಕಂಡು ಇದು ಮಾಡ್ತಿದ್ವಿ. ಬಹಳಷ್ಟು ಕೆಲಸ ನಮಗೆ zameer ಸರ್ ಇದು ಮಾಡ್ಕೊಟ್ಟಿದ್ರು. ಗವಿಯಪ್ಪ ಸರ್ ಕೂಡ ಅಷ್ಟೇ ಸರ್. ಸರ್ ಸಾರು ಪಾಪ
ಎಜುಕೇಶನ್ ಬಗ್ಗೆ ಎಲ್ಲ zameer ಸಾಹೇಬ್ರು ಏನಂದ್ರೆ ಎಲ್ಲ ನಾನು
ನಾನು ವಹಿಸ್ಕೊಂತೀನಿ ಅಂತ ಹೇಳಿದ್ರು.
ವಹಿಸ್ಕೊಂತೀನಿ, ಅದ್ರ ಬಗ್ಗೆ ಏನಿಲ್ಲ, ನಾನು ಬಂದು ಹೋಗ್ತೀನಿ ಎಲ್ಲ ಹೇಳ್ಯಾರ ಸರ್. ಆಮೇಲೆ ಒಂದು ನಮ್ದು ಇದು ಬಾಡಿಗೆ ಮನೆ ಸರ್. ಒಂದು ನಮ್ಮ ಅದ್ರಾಗ ಒಂದು ಸೈಟ್ ಸೈಟ್ ಕೊಟ್ಟು ಮನೆ ಕಟ್ಸಿಕೊಡ್ತೀವಿ, ಒಂದಿಕ್ ಮಾಡಿ ಕೊಡ್ತೀನಿ.
ರೈತರಾಗ ಸರ್ ಇವರು ಮನೆಗಂತ ಇನ್ನು ಮಾಡ್ಕೊಂಡಿಲ್ಲ
ಮನೆಗೆ ಏನು ನಾವೇ ಸುಮ್ಮನೆ ಮನೆಯಾಗಿರೋದ ತಿರುಗಿ ಬರೋದು.
ಸಾರ್ಗೆ ಅದು ಗೊತ್ತು ಸರ್.
ಹೊಸಪೇಟೆಯಾಗ ಎಲ್ಲಿಯನ್ನ ಆಗ್ಲಿ ಒಂದು ಸರ್ಕಲ್ಗೆ ಹೆಸರಿಡ್ಬೇಕಂಬುದಿತ್ತು, ಹೇಳಿದ್ವಿ, ಅದನ್ನ ನಾವು ಮಾಡೇ ಕೊಟ್ಟಿರ್ತೀವಿ ಅಂತ zameer Ahmed ಸಾಹೇಬ್ರು ಹೇಳ್ಯಾರ ಸರ್. ಗವಿಯಪ್ಪ ಸಾಹೇಬ್ರು ಸುತ್ತ ಹೇಳ್ಯಾರ ಸರ್.
ಗವಿಯಪ್ಪ ಸರ್
ಹೆಸರು ಉಳಿತೈತೆ.
ಹೆಸರು ಉಳಿಬೇಕು.
ಸಣ್ಣ ವಯಸ್ಸು ಸರ್, ಮೂವತ್ತು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.